ರಾಜರುದ್ರ ನಮಸ್ತೆ ಸರ್ವಮಂಗಳದಾಯಿನಿ ಸಚ್ಚಿದಾನಂದ ಭೌಮಾತೆ ವಚಪೋಷಿತ ರೂಪಿಣಿ. ಯಾದೇವಿಗಳನ್ನ ಸ್ಮರಣೆ ಮಾಡಿ ಗ್ರಾಮದ ಎಲ್ಲ ಅಧಿದೇವತೆಗಳಲ್ಲಿ ಸಾಷ್ಟಾಂಗ ನಮಸ್ಕಾರಗಳನ್ನ ಮಾಡಿ ನಮ್ಮ ನಿಮ್ಮೆಲ್ಲರ ಆರಾಧ್ಯ ದೈವ ಪ್ರಾತಸ್ಮರಣೀಯ ಪರಮಪೂಜ್ಯ ಜಗದ್ಗುರು ಶ್ರೀ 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 ಡಾಕ್ಟರ್ ಬಾಲಗಂಗಾಧರನಾಥ ಮಹಾಸ್ವಾಮೀಜಿಯವರ ಪಾದಾರವಿಂದಗಳಲ್ಲಿ ಸಾಷ್ಟಾಂಗ ನಮಸ್ಕಾರಗಳನ್ನ ಮಾಡಿ ಅವರ ದಿವ್ಯ ಕೃಪಾಶೀರ್ವಾದ ಸದಾಕಾಲ ನಮ್ಮೆಲ್ಲರ ಮೇಲೆ ಇರಲಿ ಅಂತ ಹೇಳಿ ಮನಸ್ಸಿನಲ್ಲಿ ಪ್ರಾರ್ಥನೆ. ಶ್ರೀ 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 ಡಾಕ್ಟರ್ ನಿರ್ಮಲಾನಂದನಾಥ ಮಹಾಸ್ವಾಮೀಜಿಯವರ ಪಾದಾರವಿಂದಗಳಲ್ಲಿ ಸಾಷ್ಟಾಂಗ ನಮಸ್ಕಾರಗಳು ಮಾಡಿ ಈ ಒಂದು ವಿಶೇಷವಾದ ನಮ್ಮೆಲ್ಲರ ಪುಣ್ಯಕ್ಕೆ ಭಾಗ ಭಾಗಿಯಾಗಿರುವಂತಹ ಈ ಜಾತ್ರಾ ಮಹೋತ್ಸವದ ಊರಿನ ಹಬ್ಬದ ನಮ್ಮ ಬಾನಂದೂರಿನಲ್ಲಿ ನಾವೆಲ್ಲ ಸೇರ್ಕೊಂಡಿರೋದು ತುಂಬ ಸಂತೋಷ ಅಂತ ಹೇಳಿ ಬಹಳ ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಬೆಂಗಳೂರು ಶಾಖಾ ಮಠದ ಸೋಮನಾಥ ಸ್ವಾಮೀಜಿಯವರೇ ಹಾಗೂ ಅನ್ನ ಅನ್ನದಾನೇಶ್ವರ ಸ್ವಾಮೀಜಿಯವರೇ, ಕ್ಷೇತ್ರದ ಶಾಸಕರಾದಂತಹ ವೇದಿಕೆಯಲ್ಲಿರುವಂತಹ ರಾಜಕೀಯ ಮುಖಂಡರುಗಳೇ ಹಾಗೂ ಗ್ರಾಮದ ಹಿರಿಯರೇ, ಶ್ರದ್ಧೆಯ ತಾಯಂದಿರೇ, ಪ್ರೀತಿಯ ಮಕ್ಕಳೇ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಈಗಾಗಲೇ ಎಲ್ಲರೂ ಈ ಒಂದು ಹಬ್ಬದಲ್ಲಿ ಭಾಗವಹಿಸಿ ಜಾತ್ರಾ ಮಹೋತ್ಸವದಲ್ಲಿ ಪ್ರತಿ ವರ್ಷವೂ ಕೂಡ ಬಾನಂದೂರಿಗೆ ಬಂದು ಮಹಾಸ್ವಾಮೀಜಿಯವರ ಎಲ್ಲ ದರ್ಶನ ಆಶೀರ್ವಾದ. ಈ ಭೂಮಿ ಅಂತ ಅಂದರೆ ಈಗಾಗಲೇ ಮಾತನಾಡೋರು ಹೇಳಿದ್ರು, ಕಾಶಿಗೆ ಸಮಾನವಾದಂಥ ನಮ್ಮ ಬಾನಂದೂರು ಅಂತೇಳಿ. ಈ ಒಂದು ಸ್ಮರಣೆಯನ್ನ ಮಾಡಿದವರಿಗೆ ಗೊತ್ತು, ಈ ಪುಣ್ಯದ ಭೂಮಿಯ ಸ್ಮರಣೆ ಮಾಡುವಂಥ ಭಾಗ್ಯವಂತರು ನಾವೆಲ್ಲ ಆಗಿದ್ದೀವಿ. ವಿಶೇಷ ಅಂತ ಅಂದರೆ ಈ ಪುಣ್ಯದ ಜನನಿ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ ಅಂತೇಳಿ, ಹುಟ್ಟಿದ ನಾಡು ಜನ್ಮ ಕೊಟ್ಟಂತಹ ತಾಯಿ ಸ್ವರ್ಗಕ್ಕೆ ಮಿಗಿಲು ಅಂತ ಎಲ್ಲ ಹೇಳ್ತಾರೆ. ಆದರೆ ನಮ್ಮ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ ಎಲ್ಲ ಸಮುದಾಯದ ಬಂಧುಗಳಿಗೆ ಇನ್ನೊಂದು ಯಾವ್ದಾದ್ರು ಸ್ವರ್ಗ ಅಂತಿದ್ರೆ ಅದು ಬಾನಂದೂರು ಅಂತ ಹೇಳಲಿಕ್ಕೆ ನಮಗೆಲ್ಲ ತುಂಬ ಸಂತೋಷ ಆಗ್ತದೆ. ಈ ಕ್ಷೇತ್ರದ ಮಹಿಮೆ ನಿಮಗೆಲ್ಲ ಚೆನ್ನಾಗಿ ಗೊತ್ತು. ಆ ಗಂಧ ತೇದಷ್ಟು ಎಷ್ಟು ಪರಿಮಳ ಬರುತ್ತೋ ಬಾನಂದೂರಿನಲ್ಲಿ ಈ ಗಂಧವನ್ನು ಸವಿದಂಥವರು ನಮ್ಮ ಪರಮ ಪೂಜ್ಯ ಜಗದ್ಗುರು ಡಾಕ್ಟರ್ ನಿರ್ಮಲಾನಂದ ಮಹಾಸ್ವಾಮೀಜಿಯವರು. ಈ ಒಂದು ಕ್ಷೇತ್ರದಲ್ಲಿ ನಮ್ಮ ಮಹಾಸ್ವಾಮೀಜಿ ಜಗತವು ಪಿತರೋ ಒಂದೇ ಪಾರ್ವತಿ ಪರಮೇಶ್ವರ ಅಂತೇಳಿ, ಯಾರು ಪುಣ್ಯವಂತರಿಗೆ ಜನ್ಮವನ್ನು ಕೊಡ್ತಾರೋ ಅವರು ಪರಮ ಪಾರ್ವತಿ ಪರಮೇಶ್ವರಿಗೆ ಸಮಾನರು ಅಂತೇಳಿ. ಇಲ್ಲಿ ನಮ್ಮ ಪೂಜ್ಯ ಮಹಾಸ್ವಾಮೀಜಿಯವರಿಗೆ ಜನ್ಮ ಕೊಟ್ಟಂತಹ ಒಂದು ಗದ್ದಿಗೆ ಇದೆ. ಆ ಗದ್ದಿಗೆ ವಿಶೇಷವನ್ನ, ಆ ಗದ್ಗೆಯ ಒಂದು ಸಾಮರ್ಥ್ಯವನ್ನ, ಆ ಗದ್ದಿಗೆ ಪವಿತ್ರವಾದಂತಹ ಭಾವನೆಗಳನ್ನ ನಮ್ಮ ಪರಮ ಪೂಜ್ಯ ಮಹಾಸ್ವಾಮೀಜಿಯವರು ಸಾಕಷ್ಟು ಕಂಡುಕೊಂಡು ನಮ್ಮ ಜೊತೆಲೂ ಕೂಡ ಇಲ್ಲಿ ಸೌದಂಥ ಮಾತುಗಳನ್ನ, ಇಲ್ಲಿ ತಿಳ್ಕೊಂಡಂತಹ ಅರ್ಥಗಳನ್ನ ನಮ್ಮ ಮುಂದೆ ಸಾಕಷ್ಟು ಬಾರಿ ಹೇಳಿದ್ದಾರೆ.
ಸುಮ್ ಸುಮ್ಮನೆ ಒಂದು ನೆಲ ಜಲ ಅದಕ್ಕೆ ಪವಿತ್ರ ಭಾವನೆ ಬರಲಿಕ್ಕೆ ಸಾಧ್ಯ ಇಲ್ಲ. ನಮ್ಮ ಪೂಜ್ಯ ಮಹಾಸ್ವಾಮೀಜಿಯವರು ಈ ಊರಿನಲ್ಲಿ ಹುಟ್ಟಬೇಕಾದ್ರೆ ಗಂಡ್ಮಕ್ಳಾಗಿದ್ದರೂ ಕೂಡ ಅವರ ತಂದೆ ತಾಯಿಗಳು ಬಂದು ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದಲ್ಲಿ ಅಧಿದೇವತೆಯಾದಂತಹ ಶ್ರೀ ಗಂಗಾಧರೇಶ್ವರ ಸ್ವಾಮಿಯನ್ನು ಪ್ರಾರ್ಥನೆ ಮಾಡ್ಕೊಳ್ತಾರೆ, ಒಬ್ಬ ಮಗ ಬೇಕು ಅಂತೇಳಿ. ಆ ಮಗ ಯಾತಕ್ಕೋಸ್ಕರ, ಯಾಕೆ ಎಲ್ಲರಿಗೂ ಮಕ್ಕಳಾಗ್ತವೆ, ಆದರೆ ಇನ್ನೊಬ್ಬ ಮಗ ಬೇಕು ಅಂತೇಳಿ ಗಂಗಾಧರೇಶ್ವರನ ಸ್ವಾಮಿಯನ್ನ ಪ್ರಾರ್ಥನೆ ಮಾಡಿದಂಥ ಸಂದರ್ಭದಲ್ಲಿ ಒಬ್ಬ ದಿವ್ಯ ಜ್ಯೋತಿಯಾಗಿ ಜಗತ್ತಿಗೆ ಪ್ರಸಿದ್ಧವಾಗುವಂತಹ ವಿದ್ಯಾದಾನನಾಗಿ, ಅನ್ನದಾನ ಅನ್ನದಾತನಾಗಿ, ಅನೇಕ ಆಶ್ರಯದಾತರಾಗಿ ಪರಮ ಪೂಜ್ಯ ಮಹಾಸ್ವಾಮೀಜಿಯವರು ಗಂಗಾಧರೇಶ್ವರನ ವರಪ್ರಸಾದವಾಗಿ ಜನ್ಮ ತಾಳದ ಮೇಲೆ ಅವ್ರ ತಂದೆ ತಾಯಿಗಳು ಅವರ ಸ್ಮರಣೆ ಮಾಡಲೇಬೇಕು. ಯಾಕೆ ಅಂತಂದ್ರೆ ಅವ್ರು ಗಂಗಾಧರಯ್ಯ ಅಂತ ಹೆಸರಿಟ್ಟಿದ ಮೇಲೆ ಅವರೇ ಬಾಲಗಂಗಾಧರನಾಥ ಮಹಾಸ್ವಾಮೀಜಿಯವರು ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠಕ್ಕೆ ಎಪ್ಪತ್ತೊಂದನೇ ಜಗದ್ಗುರುಗಳಾಗಿ ಸಿದ್ಧಸಿಂಹಾಸನಾಧೀಶ್ವರರಾಗಿ ಇಡೀ ಜಗತ್ತಿಗೆ ಬೆಳಕನ್ನು ಕೊಡುವಂಥ ಒಬ್ಬರು ಪುಣ್ಯಾತ್ಮರು, ಮಹಾತ್ಮರು ನಮ್ಮ ಗುರುಗಳನ್ನ ನಾವು ಕಣ್ಣಾರ ಕಂಡಿದ್ದೀವಿ. ಅಂಥ ಪರಮ ಪೂಜ್ಯ ಮಹಾಸ್ವಾಮೀಜಿಯವರು ಇವತ್ತು ರಾಮರಾಜ್ಯವನ್ನು ಕಂಡಿದ್ದೀವಿ ನಾವು. ಅಯೋಧ್ಯೆಯಲ್ಲಿ ರಾಮನು ಕೂಡ ಎಪ್ಪತ್ತೊಂದನೇ ಮಹಾರಾಜನಾಗಿ ಹುಟ್ಟು ಇಡೀ ಇವತ್ತಿಗೂ ತ್ರೇತಾಯುಗದಲ್ಲಿ ಕಂಡಂತಹ ಆದರ್ಶಗಳನ್ನ ನಾವು ಕಲಿಯುಗದಲ್ಲೂ ಕೂಡ ಕೊಂಡಾಡ್ತಾ ಇದೀವಿ ಅಂತ ಅಂದ್ರೆ ರಾಮನ ಆದರ್ಶ ಎಷ್ಟಿತ್ತು. ಆ ಅಯೋಧ್ಯೆಗೆ ದಶರಥ ಮಹಾರಾಜ ಎಪ್ಪತ್ತವರಾದ ಮೇಲೆ ಎಪ್ಪತ್ತೊಂದನೇ ರಾಮ ಪಟ್ಟಾಭಿಷಿಕ್ತನಾದ ಮೇಲೆ ಆ ರಾಜ್ಯ ಹೆಂಗಿತ್ತು, ಆ ದೇಶ ಎಷ್ಟು ಸುಭಿಕ್ಷವಾಗಿತ್ತು. ವಿಷ್ಣು ಅವತಾರ ಆದ್ರೂ ಕೂಡ ರಾಮ ಬಂದು ಭೂಮಿ ಸ್ಪರ್ಶ ಮಾಡಿದ್ಮೇಲೆ ರಾಮರಾಜ್ಯ ಆಯಿತು. ಅದೇ ರೀತಿ ಕೂಡ ಆದಿ ಮುಕ್ತಿಯನ್ನು ಹೊಂದಕ್ಕೆ ಬಂದಂತ ಮಹಾಸ್ವಾಮೀಜಿಯವರ ಸ್ಮರಣೆ ಮಾಡುವಂತಹ ಊರ ಹಬ್ಬದಲ್ಲಿ, ಗ್ರಾಮದ ಹಬ್ಬದಲ್ಲಿ ನಾವೆಲ್ಲ ಒಟ್ಟಿಗೆ ಸೇರ್ಕೊಂಡು ಇವತ್ತು ಕೊಂಡೋತ್ಸವವನ್ನು ಮಾಡಿ, ಕೆಂಡೋತ್ಸವ ಮಾಡಿ ಇವತ್ತೆಲ್ಲ ಧನ್ಯತಾ ಭಾವವಾಗಿದ್ದೀವಿ. ಹೇಗೆ ನಾವು ಬಾಲಗಂಗಾಧರನಾಥ ಮಹಾಸ್ವಾಮೀಜಿಯವ್ರನ್ನ ಪೂಜ್ಯ ಸ್ಥಾನದಲ್ಲಿ ನೋಡ್ತೀವೋ ಅದೇ ರೀತಿ ಕೂಡ ಆದಿಚುಂಚನಗಿರಿ ಮಠದ ಎಪ್ಪತ್ತೆರಡನೇ ಜಗದ್ಗುರುಗಳನ್ನು ಕೂಡ ನೀವು ಊರು ತುಂಬ ಮೆರವಣಿಗೆಯನ್ನು ಮಾಡಿ. ಗುರು ಬಹಳ ಮುಖ್ಯ. ಯಾಕೆ ಗುರುಪಾದ ಸ್ಪರ್ಶ ಆದ್ರೆ ಪಾ ಅಂದ್ರೆ ನಾವು ಮಾಡಿರುವಂತ ಪಾಪ, ದ ಅಂದ್ರೆ ದಮನ ಮಾಡೋ ಶಕ್ತಿ ಯಾರಿಗಪ್ಪ ಇದೆ ಅಂತ ಅಂದ್ರೆ ಅದು ಗುರುಗಳಿಗೆ ಮಾತ್ರ. ಅಂತ ಗುರುಗಳನ್ನ ನೀವು ಪ್ರತಿ ವರ್ಷನೂ ಕೂಡ ಡಾಕ್ಟರ್ ನಿರ್ಮಲಾನಂದ ಮಹಾಸ್ವಾಮೀಜಿಯವರು ಜಗದ್ಗುರುಗಳು ಬಂದರೂ ಕೂಡ ನಮ್ಮೂರಿಗೆ ಬಾಲಗಂಗಾಧರನಾಥ ಮಹಾಸ್ವಾಮೀಜಿಯ ಪ್ರತಿರೂಪವಾಗಿ ನಮ್ಮ ಪೀಠದ ಜಗದ್ಗುರುಗಳು ಬಂದಿದ್ದಾರೆ. ಅವ್ರನ್ನ ನೋಡಿ ನಾವು ಕೂಡ ಸ್ವಾಮೀಜಿಯವರ ಸ್ಮರಣೆ ಮಾಡುವಂತ ಭಾಗ್ಯ ನಮ್ದಾಗ್ಬೇಕು. ಯಾಕೆ ಅಂತ ಅಂದ್ರೆ ಗುರು ಬಹಳ ಮುಖ್ಯ. ಗುರು ಇಲ್ಲದೆ ಏನು ಮಾಡೋಕ್ಕಾಗೋದಿಲ್ಲ. ಶ್ರೀರಾಮನ್ಗೂ ಕೂಡ ಅವನು ವಿಷ್ಣು ಅವತಾರವಾಗಿದ್ರು ಕೂಡ ಅವರ ಗುರುಗಳು ಒಂದು ಉಪದೇಶವನ್ನ ಮಾಡ್ತಾರೆ, ನೀನು ಯಾರು ಅಂತೇಳಿ. ಅವನಿಗೆ ಗೊತ್ತಾಗೋದಿಲ್ಲ. ಈ ಭೂಮಿ ಸ್ಪರ್ಶ ಆದ್ಮೇಲೆ ನಾನು ರಾಮ, ನಾನು ವಿಷ್ಣು ಅನ್ನೋದೇ ಅವನು ಮರ್ತ್ಬಿಟ್ಟಿದ್ನಂತೆ. ನಾನು ರಾಮ ಅಂತ ಹೇಳ್ತಾನೆ. ಇಲ್ಲಪ್ಪ ನೀನ್ ಯಾರು? ನಾನು ದಶರಥ ಪುತ್ರ ಅಂತ ಹೇಳ. ಇಲ್ಲ ನೀನ್ ಯಾರು ಹೇಳು? ಕೌಸಲ್ಯ ನಂದನ ಅಂತ ಹೇಳ್ತಾನೆ. ನಾನು ಸೀತಾ ಮ- ನಾ ಸೀತಾ ಯಜಮಾನ ರಾಮ ಅಂತ ಹೇಳ್ತಾನೆ, ಅವ್ರ ಗುರುಗಳು ಒಪ್ಪುದಿಲ್ಲ. ಅದಕ್ಕೆ ಹೇಳ್ತಾ ನೀನ್ ಯಾರು ನೀನ್ ಯಾರು ಅಂತ ಕೇಳ್ತಾ ಕೇಳ್ತಾ ಕೊನೆಗೆ ಸ್ಮರಣೆ ಆಗ್ತದೆ, ಈ ಮನುಜ ಕುಲದ ಜನನ ಲಾಭ ಯಾವುದು ಎಂದರೆ ನಾನು ಯಾರೆಂದು ತಿಳಿಯುವುದು ಅಂತ ಆಗ್ಬೇಕಾದ್ರೆ ಗುರುವಿನ ಆದರ್ಶ, ಗುರುವಿನ ಮಾರ್ಗದರ್ಶನ, ಗುರು ತೋರಿದ ದಾರಿಯಲ್ಲಿ ನಾವು ನಡ್ಕೊಂಡು ಹೋಗ್ಬೇಕಾಗ್ತದೆ. ಪರಮ ಪೂಜ್ಯ ಮಹಾಸ್ವಾಮೀಜಿಯವರು ಸಾಕಷ್ಟು ಎತ್ತರಕ್ಕೆ ಬೆಳೆದ್ರು. ಇವತ್ತು ನಮ್ಗೆ ಸಂತೋಷವನ್ನ ನನ್ನ ಜೊತೆ ಹಂಚ್ಕೊಳ್ಳೇ ಇಲ್ಲ ನೀವು, ಒಂದಿನನೂ ಹೇಳಿಲ್ಲ ನೀನು, ಕಾಣಿಕೆ ಕೊಟ್ಟು ಅಂತ ಹೇಳಿಲ್ಲ, ಪಾದಪೂಜೆ ಮಾಡಿಸ್ಕೊಂಡು ಅಂತ ಹೇಳಿಲ್ಲ. ಆದ್ರೆ ಯಾರೋ ಒಬ್ಬ ಏನೋ ಮಾತಾಡ್ದ ಅಂತ ಹೇಳ್ತೀಯಲ್ಲ, ಇದು ನಿಂಗೆ ಚಂದನ ಅಂತ ಹೇಳಿದ್ರು. ಅವತ್ತು ನಾನು ಹಿಂತಿರುಗಿ ನೋಡ್ಲೇ ಇಲ್ಲ. ಇವತ್ತಿನ ಗುರು ತೋರಿದ ದಾರಿಯಲ್ಲಿ ಸನ್ಮಾರ್ಗದಲ್ಲಿ ನಾವು ನಡೀತಾ ಇದ್ದೀವಿ. ಎಷ್ಟು ಕೋಟಿ ಗ್ರಂಥಗಳು ಹೋದ್ರು ಅಂತ ಉಪದೇಶ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ಅಂತ ಉಪದೇಶವನ್ನು ಕೊಟ್ಟಂತ ನಮ್ಮ ಪರಮ ಪೂಜ್ಯ ಮಹಾಸ್ವಾಮೀಜಿಯವರು ಪ್ರಾತಸ್ಮರಣೀಯರು. ಅವರ ಆಶೀರ್ವಾದ ಸದಾ ನಮ್ಮೆಲ್ಲರ ಮೇಲೆ ಇರಲಿ. ಈಗಿನ ಜಗದ್ಗುರುಗಳ ಆಶೀರ್ವಾದ ಸದಾ ನಿಮ್ಮೆಲ್ಲರ ಮೇಲೆ ಇರಲಿ. ಈ ಬಾನಂದೂರು ಒಂದು ದೊಡ್ಡ ಪುಣ್ಯಕ್ಷೇತ್ರ. ಕಾಶ್ಯಾನ್ ಮರಣಾನ್ ಮುಕ್ತಿ ಅಂತ ಹೇಳ್ತಾರೆ. ಅವಸಾನ ಕಾಲದಲ್ಲಿ ಕಾಶಿಗೆ ಹೋಗಿ ಮರಣ ಹೊಂದ್ರೆ ಮುಕ್ತಿ ಸಿಗುತ್ತೆ ಅಂತ. ಆದ್ರೆ ನಮಗೆಲ್ಲ ಮುಕ್ತಿ ಸಿಗ್ಬೇಕಾದ್ರೆ ಈ ಬಾನಂದೂರಿನೇ ಕಾರಣ. ಬಾನಂದೂರಲ್ಲಿ ಬಂದು ನಾವು ಮುಕ್ತಿ ಹೊಂದ್ರೆ ನಾವು ಸ್ವರ್ಗಸ್ಥರಾಗ್ತೀವಿ ಅಂತ ಹೇಳಲಿಕ್ಕೆ ನಾನು ಕೂಡ ಸಂತೋಷ ವ್ಯಕ್ತಪಡ್ತಾ ಇವತ್ತು ಊರಿನ ಹಬ್ಬದ ಮುಖಾಂತರ ಸ್ವಾಮಿಗಳನ್ನ ಸ್ಮರಣೆ ಮಾಡುವಂತ ಭಾಗ್ಯ ನಮ್ದಾಗಿದೆ. ನಿಮ್ಮೆಲ್ಲರಿಗೂ ಭಗವಂತ ಒಳಿತನ್ನ ಮಾಡಲಿ. ಈ ಕ್ಷೇತ್ರ, ಈ ಗ್ರಾಮದ ಎಲ್ಲ ಅಧಿದೇವತೆಗಳ ಆಶೀರ್ವಾದ, ಪೂಜ್ಯ ಮಹಾಗುರುಜಿಯವರ ಆಶೀರ್ವಾದ, ಈಗಿನ ಜಗದ್ಗುರುಗಳ ಸಾನ್ನಿಧ್ಯದಲ್ಲಿ ಎಲ್ಲರಿಗೂ ಆಶೀರ್ವಾದ ಇರಲಿ ಅಂತ ನಿಮ್ಮೆಲ್ಲರಿಗೂ ಭಗವಂತ ಸ್ಮರಣೆ ಮಾಡ್ತಾ ನಿಮ್ಮೆಲ್ಲರಿಗೂ ಭಗವಂತ ಒಳಿತನ ಮಾಡ್ಲಿ ಅಂತ ಹೇಳಿ ತುಂಬರಿಂದ ಹಾರೈಸ್ತೇನೆ. ಜೈ ಶ್ರೀ ಗುರುದೇವ್.
ಊರಿನ ಹಬ್ಬದ ಪ್ರಯುಕ್ತ ನಮ್ಮೆಲ್ಲರಿಗೂ ಕೂಡ ಆಶೀರ್ವಚನವನ್ನು ನೀಡಲಿಕ್ಕೆ ಬಂದಿರತಕ್ಕಂಥದ್ದಕ್ಕೆ ಮೊದಲು ನಮ್ಮೆಲ್ಲರ ಆರಾಧ್ಯ ದೈವ ಪದ್ಮಭೂಷಣ ಪದ್ಮವಿಭೂಷಣ ಪರಮ ಪೂಜ್ಯ ಬಾಲಗಂಗಾಧರ ಸ್ವಾಮೀಜಿಯವರ ಸ್ಮರಣೆಯನ್ನು ಮಾಡ್ತಾ, ಹಾಗೆ ಈ ಒಂದು ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡಿರ್ತಕ್ಕಂಥ ಜಗದ್ಗುರು ಡಾಕ್ಟರ್ ಶ್ರೀ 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 ನಿರ್ಮಲಾನಂದ ಸ್ವಾಮೀಜಿಯವರ ಪಾದಗಳಿಗೆ ನಮಸ್ಕಾರವನ್ನು ಮಾಡ್ತಾ, ಹಾಗೆ ಗುರುಗಳಾದಂಥ ಸೌಮ್ಯನಾಥ ಸ್ವಾಮೀಜಿಯವರ ಪಾದಗಳಿಗೂ ಕೂಡ ನಮಸ್ಕಾರವನ್ನು ಮಾಡ್ತಾ, ಪರಮ ಪೂಜ್ಯ ಅನ್ನದಾನೇಶ್ವರ ಸ್ವಾಮೀಜಿಯವರ ಪಾದಗಳಿಗೂ ಕೂಡ ನಮಸ್ಕಾರವನ್ನು ಮಾಡ್ತಾ, ಈಗ ತಾನೇ ಬಹಳ ಚೆನ್ನಾಗಿ ಪ್ರವಚನವನ್ನು ನೀಡಿದಂಥ ನಮ್ಮ ಶಂಭುನಾಥ ಸ್ವಾಮೀಜಿಯವರ ಪಾದಗಳಿಗೂ ಕೂಡ ನಮಸ್ಕಾರವನ್ನು ಮಾಡ್ತಾ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಹಿರಿಯರಾದಂಥ ಪೂಜ್ಯ ಲಿಂಗಪ್ಪಾಜಿರವರೇ, ನಮ್ಮ ಗ್ರೇಟರ್ ಬೆಂಗಳೂರಿನ ಅಧ್ಯಕ್ಷರು ಸ್ನೇಹಿತರಾದಂಥ ಸನ್ಮಾನ್ಯ ನಟರಾಜ್ರವರೇ, ಸ್ನೇಹಿತರಾದಂಥ ಸನ್ಮಾನ್ಯ ಉಮೇಶ್ರವರೇ, ಸ್ನೇಹಿತರಾದಂಥ ಸನ್ಮಾನ್ಯ ಶೇಖರಣ್ಣವರೇ, ರಮೇಶ್ ಅಣ್ಣವರೇ, ಹಿರಿಯರಾದಂಥ ಶಿವರಾಮ್ ಅವರೇ, ಅರಮನೆ ಶಂಕರ್ ಅವರೇ, ನಮ್ಮ ರೈತ ಸಂಘದ ಮುಖಂಡರಾದಂಥ ಪುಟ್ಟಸ್ವಾಮಣ್ಣವರೇ, ಆತ್ಮೀಯ ಬಂಧುಗಳೇ, ಮಾಧ್ಯಮ ಸ್ನೇಹಿತರೆ, ಶಂಭುನಾಥ ಸ್ವಾಮೀಜಿಯವರು ಬಹಳ ಚೆನ್ನಾಗಿ ಅರ್ಥಗರ್ಭಿತವಾಗಿ ಎಲ್ಲ ವಿಚಾರಗಳನ್ನು ಕೂಡ ಮನದಟ್ಟು ಮಾಡಿಕೊಟ್ಟಿದ್ದಾರೆ. ಅದಕ್ಕೆ ಮುಂಚೆ ಪರಮ ಪೂಜ್ಯ ಅನ್ನದಾನೇಶ್ವರ ಸ್ವಾಮೀಜಿಯವರು ಕೂಡ ಹೇಳಿದ್ದಾರೆ, ಬಹಳ ಚೆನ್ನಾಗಿ ಭಾಷಣಗಳನ್ನು ಮಾಡ್ತಾರೆ. ನಾವೆಲ್ಲ ಏನು ಪ್ರಯೋಜನ ಇಲ್ಲ ಅವ್ರ ಮುಂದೆ, ನಮಗೆ ಭಾಷಣ ಜಾಸ್ತಿ ಮಾಡೋಕ್ಕೆ ಬರೋದಿಲ್ಲ. ಆದರೂ ಕೂಡ ಇದೊಂದು ಪುಣ್ಯ ಭೂಮಿ. ಈಗಾಗಲೇ ಎಲ್ಲರೂ ಕೂಡ ವಿಶ್ಲೇಷಣೆ ಮಾಡ್ದಂಗೆ ಬಾನಂದೂರು ಬಾನೆತ್ತರಕ್ಕೆ ಬೆಳೆದಿದೆ. ಅದಕ್ಕೆ ಪ್ರಮುಖವಾದಂಥ ಕಾರಣ ನಮ್ಮೆಲ್ಲರ ಆರಾಧ್ಯ ದೈವ ಬಾಲಗಂಗಾಧರ ಸ್ವಾಮೀಜಿಯವರು ಅಂತಕ್ಕಂಥದ್ದನ್ನು ಕೂಡ ನಾವೆಲ್ಲ ಈ ಸಂದರ್ಭದಲ್ಲಿ ನೆನೆಸ್ಕೋಬೇಕಾಗ್ತದೆ. ಬಹುಶಃ ಇಡೀ ಸಮಾಜವನ್ನ ಬಾನೆತ್ತರಕ್ಕೆ ಕೊಂಡೊಯ್ದಂಥ ಕೀರ್ತಿ ಪರಮ ಪೂಜ್ಯರು, ನಮ್ಮ ಸಮಾಜವನ್ನ ಬಾನೆತ್ತರಕ್ಕೆ ಕೊಂಡೊಯ್ದಂಥ ಕೀರ್ತಿ ಯಾವ್ದಾರ ಪೂಜ್ಯರಿಗಿದ್ರೆ ಅದು ಬಾಲಗಂಗಾಧರ ಸ್ವಾಮೀಜಿಯವರನ್ನು ಕೂಡ ಅಂತಕ್ಕಂಥದ್ದನ್ನ ನಾನು ಈ ಸಂದರ್ಭದಲ್ಲಿ ಸ್ಮರಿಸ್ಕೊಳ್ತಾ, ಅದೇ ಹಾದಿಯಲ್ಲಿ ನಮ್ಮೆಲ್ಲರಿಗೂ ಕೂಡ ಆಶೀರ್ವಚನವನ್ನು ನೀಡಿ ನಮ್ಮನ್ನ ತಿದ್ದಿ ತೀಡಿ ಸರಿಯಾದ ಮಾರ್ಗದಲ್ಲಿ ಕರ್ಕೊಂಡು ಹೋಗ್ತಕ್ಕಂಥ ಪರಮ ಪೂಜ್ಯ ನಿರ್ಮಲಾನಂದ ಸ್ವಾಮೀಜಿಯವರನ್ನು ಕೂಡ ನಾವು ಈ ಸಂದರ್ಭದಲ್ಲಿ ನಾವು ಸ್ಮರಿಸ್ಕೋಬೇಕಾಗ್ತದೆ. ಅದರಂತೆ ಇವತ್ತು ಈ ಊರಿನ ಹಬ್ಬದ ಪ್ರಮುಖ, ಬಹುಶಃ ನಾನು ಅನ್ಕೊಂಡಿದ್ದೇನೆ ಹೆಚ್ಚು ಆಸಕ್ತಿಯನ್ನ ಈ ಊರಿನ ಹಬ್ಬಕ್ಕೆ ಸನ್ಮಾನ್ಯ ಪ-, ಪರಮ ಪೂಜ್ಯರಾದಂಥ ನಿರ್ಮಲಾನಂದ ಸ್ವಾಮೀಜಿಯವರು ಕೊಟ್ಟಿರ್ತಕ್ಕಂಥದ್ದು. ಅಂದ್ರೆ ಅವರು ನಾನು ಕಾರಿನಲ್ಲಿ ಬರ್ತಕ್ಕಂಥ ಸಂದರ್ಭದಲ್ಲಿ ಒಂದು ಮಾತನ್ನ ಅವರು ಹೇಳಿದ್ರು ನನಗೆ, ನನಗೆ ಈ ಗ್ರಾಮದ ಪ್ರತಿಯೊಂದು ಮನೆಯೂ ಕೂಡ ಪರಿಚಯ ಇದೆ, ಪ್ರತಿಯೊಬ್ಬ ವ್ಯಕ್ತಿಯ ಕೂಡ ಪರಿಚಯ ಇದೆ. ನಾನು ಪೀಠಾರೋಹಣವನ್ನ ಮಾಡಲಿಕ್ಕೆ ಮೊದಲು ಮೂರು ವರ್ಷಗಳ ಕಾಲ ನಾನು ಇಲ್ಲಿ ಈ ಜನಗಳ ಸೇವೆಯನ್ನ ಮಾಡಿದ್ದೇನೆ ಅಂತಕ್ಕಂಥದ್ದನ್ನ ಅವರು ಬಹಳ ಸ್ಮರಿಸ್ಕೊಂಡ್ರು. ಅದ್ರ ಜೊತೆಯಲ್ಲಿ ಈ ಕ್ಷೇತ್ರ ಇನ್ನೂ ಅಭಿವೃದ್ಧಿ ಆಗ್ಬೇಕು, ಅದಕ್ಕೆ ನೀನು ಕೂಡ ನನಗೆ ಸರ್ಕಾರದ ವತಿಯಿಂದ ಆಗ್ಬೇಕಾದಂತ ಕೆಲಸ ಕಾರ್ಯಗಳನ್ನ ಮಾಡಿಸ್ಕೊಡ್ಬೇಕು ಅಂತಕ್ಕಂಥ ಒಂದು ಮಾತನ್ನು ಕೂಡ ನನಗೆ ಅವರು ಆದೇಶವನ್ನು ಕೂಡ ಕೊಟ್ಟಿದ್ದಾರೆ. ಖಂಡಿತ ಅದನ್ನ ಪರಿಪಾಲನೆ ಮಾಡ್ತೇನೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಕಳೆದ ಕುಮಾರಸ್ವಾಮಿಯವರವರ ಸರ್ಕಾರದಲ್ಲಿ ಇಪ್ಪತ್ತೈದು ಕೋಟಿ ಹಣವನ್ನ ಈ ಒಂದು ಗ್ರಾಮದ ಅಭಿವೃದ್ಧಿಗೆ ಅಭಿವೃದ್ಧಿಗೆ ಕೊಟ್ಟಂಥದ್ದು ಅದು ಸಾಕಷ್ಟು ಸಂಪೂರ್ಣವಾಗಿ ಮುಗಿಬೇಕಾಗಿದೆ. ಅದನ್ನ ಅದನ್ನು ಕೂಡ ಮುಗಿಸ್ಬೇಕು ಅಂತಕ್ಕಂಥ ಆದೇಶವನ್ನು ಕೂಡ ಕೊಟ್ಟಿದ್ದಾರೆ. ಅದರ ಜೊತೆಯಲ್ಲಿ ನಮ್ಮ ಕುಮಾರಣ್ಣ ಕ-, ನಮ್ಮ ಕುಮಾರಣ್ಣ ಮಾತಾಡ್ತಕ್ಕಂಥ ಸಂದರ್ಭದಲ್ಲಿ ಹೇಳ್ದ, ಜವಾಬ್ದಾರಿ ತಗೋಬೇಕು, ಈ ಗ್ರಾಮದ ಜವಾಬ್ದಾರಿಯನ್ನ ಪರಮ ಪೂಜ್ಯರ ಜೊತೆ ನೀನು ಕೂಡ ಜವಾಬ್ದಾರಿ ತಗೋಬೇಕು, ಶೈಕ್ಷಣಿಕವಾಗಿ ಸಾಮಾಜಿಕವಾಗಿ ಬಾನಂದೂರು ಅತ್ಯಂತ ಎತ್ತರಕ್ಕೆ ಬೆಳಿಬೇಕು, ಅದಕ್ಕೆ ನೀವೆಲ್ಲರೂ ಕೂಡ ಶ್ರಮ ಕೊಡ್ಬೇಕು ಅಂತಕ್ಕಂಥದ್ದನ್ನು ನಮ್ಮ ಸ್ನೇಹಿತರುಗಳು ಪ್ರಮುಖರು ಎಲ್ಲರೂ ಕೂಡ ಹೇಳಿದ್ದಾರೆ. ಇವತ್ತು ಪರಮ ಪೂಜ್ಯರು ಮಾತಾಡ್ತಕ್ಕಂಥ ಸಂದರ್ಭದಲ್ಲಿ ಹೇಳಿದ್ರು, ಇಲ್ಲೊಂದು ಸರ್ಕಾರಿ ಶಾಲೆ ಇದೆ, ಅದಕ್ಕೆ ಈಗಾಗಲೇ ಸರ್ಕಾರದ ವತಿಯಿಂದ ಇಪ್ಪತ್ತೆಂಟು ಲಕ್ಷಗಳ ಎರಡು ರೂಮನ್ನ ಕಟ್ಟಲಿಕ್ಕೆ ಅನುದಾನವನ್ನು ಕೂಡ ಈಗ ಮಂಜೂರಾತಿಯನ್ನ ಮಾಡಿಸಿದ್ದೇವೆ. ಇನ್ನೊಂದು ವಾರ ಅಥವಾ ಹದಿನೈದು ದಿವಸದಲ್ಲಿ ಅದಕ್ಕೆ ಕೆಲಸವನ್ನು ಕೂಡ ಪ್ರಾರಂಭ ಮಾಡ್ತೇವೆ. ಅದಕ್ಕೆ ಮುಂದುವರೆದಂತೆ ಇವತ್ತು ಸ್ವಾಮೀಜಿಯವರು ನನಗೊಂದು ಆದೇಶವನ್ನು ಕೊಟ್ಟರು, ಇಲ್ಲಿ ಇಂಗ್ಲಿಷ್ ಶಾಲೆಯನ್ನ ತೆರಿಬೇಕು, ಇಂಗ್ಲಿಷ್ ಮೀಡಿಯಂ ಅನ್ನ ತೆರೆದು ಇಲ್ಲಿ ಎಂಟನೇ ತರಗತಿವರೆಗೂ ಕೂಡ ಇಲ್ಲಿ ಎಲ್ಲರೂ ಕೂಡ ಎಲ್ಲ ಮಕ್ಕಳು ಕೂಡ ಇಂಗ್ಲಿಷ್ನಲ್ಲೂ ಕೂಡ ವಿದ್ಯಾಭ್ಯಾಸವನ್ನ ಮಾಡಬೇಕು, ಅದಕ್ಕೆ ನೀನು ಜವಾಬ್ದಾರಿಯನ್ನು ತಗೋಬೇಕು ಅಂತಕ್ಕಂಥ ಆದೇಶವನ್ನು ಕೂಡ ನನಗೆ ಕೊಟ್ಟಿದ್ದಾರೆ. ನಾನು ಈ ಒಂದು ಗುದ್ದಲಿ ಪೂಜೆಯನ್ನ ನೆರವೇರಿಸಲಿಕ್ಕೆ ನಮ್ಮ ಶಿಕ್ಷಣ ಸಚಿವರಾದಂಥ ಸನ್ಮಾನ್ಯ ಮಧು ಬಂಗಾರಪ್ಪ ಅವ್ರನ್ನ ಈ ಗ್ರಾಮಕ್ಕೆ ಕರ್ಕೊಂಡು ಬರ್ತೇನೆ. ಪರಮ ಪೂಜ್ಯರು ಕೂಡ ಆ ಸಂದರ್ಭದಲ್ಲಿ ಇಲ್ಲಿಗೆ ಬರಬೇಕು. ಇಲ್ಲಿ ಆಗ್ಬೇಕಾದಂತ ಎಲ್ಲ ವ್ಯವಸ್ಥೆಗಳನ್ನ ಕೂಡ ಈ ಸರ್ಕಾರ ಮಾಡ್ಲಿಕ್ಕೆ ಬದ್ಧ ಇದೆ. ನಮ್ಮ ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ಅವರು ಕೂಡ ನಮ್ಗೆ ಆದೇಶವನ್ನು ಕೊಟ್ಟಿದ್ದಾರೆ. ಈ ಗ್ರಾಮನ ವಿಶೇಷವಾಗಿ ಅಭಿವೃದ್ಧಿ ಮಾಡಬೇಕು, ನೀನ್ ಏನ ಗ್ರಾಮದಲ್ಲಿ ಏನ್ ಕೆಲಸ ಕಾರ್ಯಗಳು ಆಗ್ಬೇಕು ಅಂತಕ್ಕಂಥ ಒಂದು ಪಟ್ಟಿಯನ್ನ ಮಾಡಿ ನನ್ಗೆ ಕೊಡು ನೀನು, ನಾನು ಖಂಡಿತ ಅದನ್ನ ನೆರವೇರಿಸ್ತೀನಿ ಅಂತಕ್ಕಂಥದ್ದು. ಯಾಕಂದ್ರೆ ಇವತ್ತು ಪರಮ ಪೂಜ್ಯರು ನಾವೆಲ್ಲ ಯಾವ ಕ್ಷೇತ್ರದಲ್ಲಿ ಶಾಸಕರಾಗಿದ್ದೇವೆ ಅಂತ ಹೇಳಿದ್ರೆ ಇದು ಬಾಲನ್ ಬಾನಂದೂರಿನ ಬಾಲಗಂಗಾಧರ ಸ್ವಾಮೀಜಿಯವರವರ ಹುಟ್ಟೂರು, ಅದ್ರ ಜೊತೆ ಶಿವಕುಮಾರ್ ಸ್ವಾಮೀಜಿಯವರವರ ಹುಟ್ಟೂರು, ಇವತ್ತು ನಮ್ಮ ವೀರಾಪುರ ಶಿವಕುಮಾರ್ ಸ್ವಾಮೀಜಿಯವರವರ ಹುಟ್ಟೂರು. ಇವೆರಡೂ ಕ್ಷೇತ್ರಗಳು ಕೂಡ ನನ್ನ ಮಾಗಡಿ ಕ್ಷೇತ್ರಕ್ಕೆ ಬಂದಿರತಕ್ಕಂಥದ್ದು ನನ್ನ ಸೌಭಾಗ್ಯ ಅಂತಕ್ಕಂಥದ್ದನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ, ಗುರುಗಳ ಒಂದು ಮಾತು ಹೇಳಿದ್ರು ಶಂಭುನಾಥ್ ಸ್ವಾಮೀಜಿಯವರು. ಅವರು ಗುರುಗಳಾದಂಥ ಸಂದರ್ಭದಲ್ಲಿ ಅವ್ರಿಗಾದಂಥ ಘಟನೆ ನಮ್ಮ ಸ್ನೇಹಿತರಾದಂಥ ನಟರಾಜು ಹೇಳ್ತಿದ್ರು. ನಾವು ಕೂಡ ಊರಿಗೆ ಹೋದಾಗ ಹೂವು ಆರ ತುರಾಯಿ ಡೋಲ್ ಹೊಡೆದವ್ರನ್ನೆಲ್ಲ ಮರ್ತು ಬಿಡ್ತೀವಿ, ಯಾವನಾರ ಏನಾರ ಅಂತಂದ್ರೆ ಅದನ್ನೇ ಹಿಡ್ಕೊಂಡ್ಬಿಡ್ತೀವಿ ನಾವು, ಇವ್ರನ್ನೆಲ್ಲ ಬಿಟ್ಟೇ ಬಿಡ್ತೀವಿ, ಇವ್ರು ಹಿಂಗ ಅನ್ನಲ್ಲ ಅವ್ನು ಯಾವನ ಕುಡ್ಕ ಬಂದಿ ಅಂತ ಬೇಜಾರು ಮಾಡ್ಕೊಂಡ್ಬಿಡ್ತೀವಿ ಅಂತ ಹೇಳಿ ನಿಮ್ಮನ್ನ ನೀವು ಕೊಟ್ಟಂತ ಉದಾಹರಣೆಯನ್ನ ಅವರು ಉದಾಹರಿಸಿ ಆ ಮಾತನ್ನ ಹೇಳಿದ್ರು. ಪರಮ ಪೂಜ್ಯರು ಮತ್ತೆ ಈ ಗ್ರಾಮಸ್ಥರು, ಈ ಊರಿನ ಪ್ರಮುಖರು ಎಲ್ಲರೂ ಕೂಡ ಏನು ಈ ಗ್ರಾಮದ ಅಭಿವೃದ್ಧಿಯ ಬಗ್ಗೆ ಆದೇಶವನ್ನ ಕೊಡ್ತಾರೆ ಅದನ್ನ ಈ ಸರ್ಕಾರ ಮತ್ತೆ ನಾನು ಪಾಲಿಸ್ಲಿಕ್ಕೆ ಸಿದ್ಧ ಇದ್ದೇನೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ಇಲ್ಲಿಗೆ ನನ್ನನ್ನು ಕರೆಸಿ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸೋದಕ್ಕೆ ಅವಕಾಶ ಮಾಡಿಕೊಟ್ಟಂತ ಊರಿನ ಎಲ್ಲ ಪ್ರಮುಖರಿಗೂ ಕೂಡ, ಪ್ರಮುಖವಾಗಿ ನಮ್ಮ ಸ್ನೇಹಿತರಾದಂಥ ಗಂಗಣ್ಣವ್ರಿಗೆ, ಏನ್ ಹೆಚ್ಚು ಕಡಿಮೆ ಎಲ್ಲರೂ ಮಾತಾಡಿದ್ಮೇಲೆ ಅವರೇ ಮಾತಾಡ್ಬಿಟ್ರು ಗಂಗಣ್ಣವರು. ಯಾರ್ಯಾರಿಗೆ ಏನೇನ್ ಬಿರುದು ಕೊಡ್ಬೇಕು, ಯಾರ್ಯಾರಿಗೆ ಏನೇನ್ ಹೇಳ್ಬೇಕು ಎಲ್ಲ ಹೇಳ್ಬಿಟ್ಟಿದ್ದಾರೆ ಗಂಗಣ್ಣವರು. ಪ್ರಮುಖವಾಗಿ ಆ ರಾತ್ರಿ ನಿದ್ದೆ ಮಾಡಿಲ್ಲ, ತಯಾರಿ ಮಾಡ್ಕೊಂಡಿದ್ದಾರೆ. ಎಲ್ರಿಗೂ ಕೂಡ ಈ ಸಂದರ್ಭದಲ್ಲಿ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.